ಸೊ ಗೈಸ್, ಈ 4 ತಪ್ಪು ಮಾಡೋದು ನೀವು ನಿಲ್ಲಿಸಬೇಕು, ಓಕೆನಾ? ನೀವು ಈ 4 ತಪ್ಪು ಮಾಡೋದು ನಿಲ್ಲಿಸಿಲ್ಲ ಅಂದರೆ ನಿಮ್ಮ ಚಾನಲೇ ಬರೀ 10, 20, 100 ವ್ಯೂಸ್ ನೋಡೋಕ್ಕೆ ಮಾತ್ರ ಸಿಗುತ್ತೆ, ಓಕೆನಾ? ಇದಕ್ಕಿಂತ ಒಂದು ವರ್ಷ ಮುಂಚೆ ನನಗೂ ಇದೇ ಥರ ವ್ಯೂಸ್ ಬರ್ತಾಯಿತ್ತು, ಓಕೆನಾ? ತುಂಬ ಕಡಿಮೆ ವ್ಯೂಸ್ ಬರ್ತಾಯಿತ್ತು, 50, 100, 200, 300, ಹೈಯೆಸ್ಟ್ ಅಂದರೆ 1000 ವ್ಯೂಸ್ ಬರ್ತಾಯಿತ್ತು. ಸೊ ಏನಕ್ಕೆ ಈ ಥರ ವ್ಯೂಸ್ ಬರ್ತಾಯಿತ್ತು? ಏನಕ್ಕಂದರೆ ನಾನು ಬಂದುಬಿಟ್ಟು ಇದೇ ತಪ್ಪು ಮಾಡ್ತಾಯಿದ್ದೆ, ಓಕೆನಾ? ಈ 4 ತಪ್ಪು ಏನಿದೆ ಮಾಡ್ತಾಯಿದ್ದೆ. ಸೊ ಇದು ತಪ್ಪು ಮಾಡೋದು ನಿಲ್ಲಿಸಿದ ಮೇಲೆ ಒಂದು ಸ್ವಲ್ಪ ನಂದು ಚಾನಲ್ ಬಂದುಬಿಟ್ಟು ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಬಂದುಬಿಟ್ಟು ನಂದು ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ? 23K subscribers ಏನೋ ಆಗಿದ್ದಾರೆ. ಸೊ ಆ ತಪ್ಪನ್ನು ಕೂಡ ನೀವು ಮಾಡಬೇಡಿ, ನಿಮ್ಮ ಚಾನಲ್ಲು ಗ್ರೋ ಆಗುತ್ತೆ. ಅದು ಯಾವ್ಯಾವ ತಪ್ಪಂತ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ಏನು ತಪ್ಪು ಡೀಟೇಲ್ಸಾಗಿ ನೋಡಿ ನೀವೂ ಅಪ್ಲೈ ಮಾಡಿ. ಅಪ್ಲೈ ಮಾಡಾದಮೇಲೆ ನೋಡಿ ನಿಮ್ಮದು ಚಾನಲ್ ಬಂದುಬಿಟ್ಟು ಮೆಲ್ಲ ಮೆಲ್ಲ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ ಗೈಸ್? ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪ ನಾವು ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಮೊದಲನೇ ಮಿಸ್ಟೇಕ್ ನಾವು ಏನು ಮಾಡೋದಂದರೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಫಸ್ಟು ಇಲ್ಲಿ ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಬಂದುಬಿಟ್ಟು ನಿಮಗೆ you option ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಗೈಸ್ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣುತ್ತೆ. ಏನು ಆಪ್ಷನ್ನು? ಟರ್ನ್ ಆನ್ ಇಂಕಿಟಿಕೋ ಮೋಡ್ ಅಂತ, ಓಕೆನಾ? ಇಲ್ಲಿ ಒಂದು ಆಪ್ಷನ್ ಇದೆಯಲ್ಲ, ಟರ್ನ್ ಆನ್ ಇಂಕಿಟಿಕೋ ಮೋಡ್ ಅಂತ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಗೈಸ್ ನೋಡಿ, ಇಲ್ಲಿ ಬಂದುಬಿಟ್ಟು ನಮ್ಮದು ಎಲ್ಲ ಫ್ರೆಶ್ ಆಗಿ ಕಾಣಿಸ್ತಿದೆ ಯೂಟ್ಯೂಬು, ಯಾವುದೇ ಇದಿಲ್ಲ, ಏನೂ ಇಲ್ಲ, ಫ್ರೆಶ್ ಆಗಿದೆ. ಈಗ ನಾವು ಸರ್ಚ್ ಮಾಡೋದಾದರೂ ಫ್ರೆಶ್ ಆಗಿ ಸರ್ಚ್ ಮಾಡ್ತೀವಿ. ಸಿಂಪಲ್ಲಿ ಸರ್ಚ್ ಬಟನ್ ಆಪ್ಷನ್ ಕಾಣಿಸ್ತಿದ್ದಿಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿ. ಇದ್ರ ಮೇಲೆ ಟ್ಯಾಪ್ ಮಾಡಿದರೆ ನೋಡಿ ಫ್ರೆಶ್ ಆಗಿದೆ, ಯಾವುದು ಸರ್ಚಸ್ ಇಲ್ಲ, ಏನೂ ಇಲ್ಲ, ಫ್ರೆಶ್ ಯೂಟ್ಯೂಬ್. ಈಗ ಹೊಸದಾಗಿ ಯಾರು ಕ್ರಿಯೇಟ್ ಮಾಡ್ತಾರೆ ಯೂಟ್ಯೂಬು ಆ ಥರ, ಓಕೆನಾ? ಇಲ್ಲಿ ಬಂದುಬಿಟ್ಟು ಏನು ಮಾಡಬೇಕು, ನಿಮ್ಮ ನೇಮ್ ಏನಿದೆ, ಯೂಟ್ಯೂಬ್ ಚಾನಲ್ ಹೆಸರೇನಿದೆ ಅದನ್ನು ನೀವಿಲ್ಲಿ ಟೈಪ್ ಮಾಡಬೇಕು. ಅದನ್ನು ಫುಲ್ ನೇಮ್ ಟೈಪ್ ಮಾಡಬಾರ್ದು, ಹಾಫ್ ನೇಮ್ ಟೈಪ್ ಮಾಡಬೇಕು, ಓಕೆನಾ? ಸೊ ನಾನಿಲ್ಲಿ ಜಸ್ಟ್ ಹೀನಾ ಅಂತ ಟೈಪ್ ಮಾಡ್ತೀನಿ, ಹೀನಾ ಸಿ, ಓಕೆನಾ? ಸಿ ಅಂತ ಟೈಪ್ ಮಾಡ್ತೀನಿ, ಓಕೆನಾ? ಹೀನಾ ಸಿ ಅಂತ ಟೈಪ್ ಮಾಡಿದ್ದು ನೀವು ನೋಡ್ಬೋದು ಗೈಸ್. ಇಲ್ಲಿ ನಂದು Heena Creator ಏನಿದೆ 0.4 ಚಾನಲ್ ನೇಮ್ ಏನಿದೆ ಬಂದಿದೆ, ಓಕೆನಾ? ಆ್ಯಂಡ್ ಅದಾದಮೇಲೆ ಇಲ್ಲಿ ಇನ್ನೂ ಕೆಲವೊಂದು ಕೀವರ್ಡ್ಸ್ ಇದೆ, ನೀವು ನೋಡ್ಬೋದು. ಹೀನಾ ಅಂತ ಹಾಕಿದ್ದು ಇಲ್ಲೆಲ್ಲ ಬಂದುಬಿಟ್ಟು ಕೆಲವೊಂದು ಕೀವರ್ಡ್ಸ್ ಬರ್ತಿದೆ. ಟಾಪಲ್ಲಿ ಬಂದುಬಿಟ್ಟು ಯಾರ್ದಿದೆ ಹೆಸರು? ನಂದಿದೆ. ಏನಕ್ಕಿದೆ? ಏನಕ್ಕಂದರೆ ಯೂಟ್ಯೂಬ್ ಬಂದುಬಿಟ್ಟು ಸಜೆಸ್ಟ್ ಮಾಡ್ತಾ ಇದೆ ನಂದು ನೇಮು, ಓಕೆನಾ? ಸೊ ಯಾರೇ ಸರ್ಚ್ ಮಾಡಿದ್ರು, ಏನು ಅರ್ಧ ಹೆಸರು ಹಾಕಿದ್ರು ನಂದು ಚಾನಲ್ ನೇಮ್ ಏನಿದೆ ಯೂಟ್ಯೂಬು ಟಾಪಲ್ಲಿ ಸಜೆಸ್ಟ್ ಮಾಡ್ತಾ ಇದೆ. ಏನಕ್ಕೆ? ಏನಕ್ಕೆ ನಾನು ಕೀವರ್ಡ್ಸ್ನ ಹಾಕಿದ್ದೀನಿ, ಚಾನಲ್ದು ಕೀವರ್ಡ್ಸು. ವಿಡಿಯೋ ಕೀವರ್ಡ್ಸ್ ಬೇರೆ, ಚಾನಲ್ ಕೀವರ್ಡ್ಸ್ ಬೇರೆ, ವಿಡಿಯೋ SEO ಬೇರೆ, ಚಾನಲ್ SEO ಬೇರೆ, ಓಕೆನಾ? ಸೊ ನಾವು ಚಾನಲ್ SEO ಮಾಡಿದರೆ ನಮ್ಮದು ಈಸಿಲಿ ಬಂದುಬಿಟ್ಟು ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ ನೇಮು. ನಾವು ಚಾನೆಲ್ SEOನೇ ಮಾಡಿಲ್ಲ ಅಂದರೆ ನಮ್ಮದು ಅರ್ಧ ನೇಮ್ ಹಾಕಿದ್ರೂ ಬರಲ್ಲ, ಫುಲ್ ನೇಮ್ ನಾವು ಹಾಕಿದ್ರೆ ಮಾತ್ರ ನಮಗೆ ಬರುತ್ತೆ. ಅರ್ಧ ನೇಮ್ ಹಾಕಿದರೆ ಈ ಥರ ಸಜೆಸ್ಟ್ ಆಗಲ್ಲ, ಯೂಟ್ಯೂಬೇ ಬಂದುಬಿಟ್ಟು ಸಜೆಸ್ಟ್ ಮಾಡಲ್ಲ, ಫುಲ್ ನೇಮ್ ಹಾಕಿದ ಮೇಲೆ ಮಾತ್ರ ತೋರಿಸುತ್ತೆ. ಸೊ ಈ ಥರ ಫಸ್ಟು ನಿಮ್ಮದು ನೇಮ್ ಬಂದುಬಿಟ್ಟು ಸಜೆಸ್ಟ್ ಯೂಟ್ಯೂಬೇ ಮಾಡಬೇಕಂದ್ರೆ ನೀವು ಕೆಲವೊಂದು ಕೀವರ್ಡ್ಸ್ಗಳನ್ನ ಹಾಕಬೇಕು, ಚಾನೆಲ್ದು SEO ಮಾಡಬೇಕು, ಓಕೆನಾ? ಸೊ ಅದು ಯಾವ ಥರ ಮಾಡೋದಂತ ನಿಮಗೆ ಹೇಳ್ತೀನಿ. ಸಿಂಪಲ್ಲಿ ನಾವು ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ YT studio ಏನಿದೆ ಡೆಸ್ಕ್ಟಾಪ್ ಸೈಟಲ್ಲಿ ಓಪನ್ ಮಾಡ್ಕೊಳ್ಳಿ, ಓಕೆನಾ? studio.youtube.com ಅಂತ ಟೈಪ್ ಮಾಡಿಬಿಟ್ಟು ನಿಮ್ಮದು ಚಾನಲ್ ಏನಿದೆ ಅದು ಡೆಸ್ಕ್ಟಾಪ್ ಸೈಟಲ್ಲಿ ಏನಿದೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಾದ್ಮೇಲೆ ಗೈಸ್ ನಿಮ್ಗೆ ಇಲ್ಲಿ ಒಂದು ಸೆಟ್ಟಿಂಗ್ ಆಪ್ಷನ್ ಕಾಣುತ್ತೆ ಕಾರ್ನರಲ್ಲಿ ಕೆಳಗಡೆ, ನೀವು ಇಲ್ಲಿ ನೋಡ್ಬೋದು ಈ ಸೆಟ್ಟಿಂಗ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಈ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಗೈಸ್ ನೋಡಿ ಇಲ್ಲಿ ಕೆಲವೊಂದು ಆಪ್ಷನ್ಸ್ ಇದ್ದಾವೆ ನಿಮಗೆ. ಚಾನೆಲ್ ಜನರಲ್ ಇದೆ, ಚಾನೆಲ್ ಇದೆ, ಅಪ್ಲೋಡ್ ಡಿಫಾಲ್ಟ್ ಇದೆ, ಮತ್ತು ಕ್ಯಾಟಗರಿ ಪರ್ಮಿಷನ್ ಇದೆಲ್ಲ ಇದೆ. ಇದೆಲ್ಲ ನಮಗೆ ಬೇಡ. ಸೊ ನಮಗೆ ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕಂದ್ರೆ ಇಲ್ಲಿ ಎರಡನೇ ಆಪ್ಷನಲ್ಲಿ ಚಾನೆಲ್ ಅಂತ ಇದೆಯಲ್ಲ, ಸಿಂಪಲಿ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು, ಓಕೆನಾ? ಸೊ ಕ್ಲಿಕ್ನ ಮಾಡಿದ ಮೇಲೆ ಸೊ ನೀವು ನೋಡ್ಬೋದು ನಾನಿಲ್ಲಿ ಬಂದುಬಿಟ್ಟು ನಂದು ಚಾನೆಲ್ದು SEO already ಮಾಡಿಟ್ಟಿದ್ದೀನಿ. ಹಾಗಾಗಿ ನಂದು ನೇಮ್ ಏನಿದೆ ಸಜೆಸ್ಟ್ ಆಗ್ತಿದೆ, ಯೂಟ್ಯೂಬೇ ಸಜೆಸ್ಟ್ ಮಾಡ್ತಿದ್ದೆ. ಅರ್ಧ ನೇಮ್ ಹಾಕಿದರೆ ಸಾಕು, ಯೂಟ್ಯೂಬೇ ಬಂದುಬಿಟ್ಟು ಈ ನೇಮ್ ಅಂತ ಸಜೆಸ್ಟ್ ಮಾಡ್ತಾಯಿದೆ, ಓಕೆನಾ? ಸೊ ನಿಮ್ಮದು ಅದೇ ಥರ ಸಜೆಸ್ಟ್ ಮಾಡಬೇಕಂದ್ರೆ ಈ ಕೀವರ್ಡ್ಸಲ್ಲಿ ಬಂದುಬಿಟ್ಟು ನೀವು ನಿಮ್ಮ ನೇಮ್ನ ಹಾಕಬೇಕು. ನಿಮ್ಮ ನೇಮ್ ಹಾಕೋದ್ರ ಜೊತೆಗೆ ನೀವು ಯಾವ ಕ್ಯಾಟಗಿರಿಯಲ್ಲಿ ಕೆಲಸ ಮಾಡ್ತಿದ್ದೀರಾ, ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ ನೀವು ಯೂಟ್ಯೂಬ್ ರಿಲೇಟೆಡ್ ಇಲ್ಲ ಎಡಿಟಿಂಗ್ ರಿಲೇಟೆಡ್ ಮಾಡ್ತಿದ್ರೆ ಅದನ್ನು ಹಾಕಿ ಒಂದು 4-5 ಕೀವರ್ಡು. ಇಲ್ಲ ಅಂದರೆ ನೀವು ಇನ್ನು ಯಾವ ಯಾವ ಟೈಪ್ ವೀಡಿಯೋ ಮಾಡ್ತಿದ್ದೀರಾ, ಕುಕ್ಕಿಂಗ್ ಮಾಡ್ತಾಯಿದ್ರೆ ಕುಕ್ಕಿಂಗ್ ಟೈಪ್ ಕೆಲವೊಂದು ಕೀವರ್ಡ್ಸ್ ಹಾಕಿ. ಇಲ್ಲ ಅಂದರೆ ನೀವು ಟೆಕ್ ವೀಡಿಯೋ ರಿಲೇಟೆಡ್ ಏನಾದರೂ ಮಾಡ್ತಾಯಿದ್ರೆ ಟೆಕ್ ವೀಡಿಯೋ ರಿಲೇಟೆಡ್ ಹಾಕಿ. ಅದಾದಮೇಲೆ ಒಂದು 2-3 ಚಾನೆಲ್ಲು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇದ್ದಾರಲ್ಲ ಅವ್ರದ್ದು ನೇಮ್ ಹಾಕಿ ನಿಮ್ಮ ನೇಮು ಮೇಯ್ನಾಗಿ ಹಾಕಬೇಕು. ಆಗೇನಾಗುತ್ತೆ, ಚಾನೆಲ್ದು SEO ಆಗುತ್ತೆ ಆ್ಯಂಡ್ SEO ಪರ್ಫೆಕ್ಟಾಗಿ ಆಗುತ್ತೆ. ಆಗ ನಿಮ್ಮದು ಚಾನೆಲ್ದು ನೇಮ್ ಏನಿದೆ ಅದು ಈಸಿಲಿ ಸಜೆಸ್ಟ್ ಆಗಿಬಿಡುತ್ತೆ, ಓಕೆನಾ? ಸೊ ಇದು ಬಂದುಬಿಟ್ಟು ಮಾಡೋದು ಮರಿಬೇಡಿ. ಮೊದಲನೇ ಮಿಸ್ಟೇಕ್ ಮಾಡೋದು ಇದು, ನೀವು ಏನೂ ಹಾಕದೇ ಇರೋದು ಈ ಕೀವರ್ಡ್ಸಲ್ಲಿ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ಫಿಲಪ್ ಮಾಡಿ ಎಲ್ಲನೂ ಕರೆಕ್ಟಾಗಿ ಮಾಡ್ಕೊಳ್ಳಿ, ಓಕೆನಾ? ಸೊ ಮೊದಲನೇದು ಮಾಡಾದ್ಮೇಲೆ ಸಿಂಪಲ್ ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಆಗಿಬಿಡುತ್ತೆ, ಓಕೆನಾ? ಸೊ ನಮ್ಮದು ಎರಡನೇ ತಪ್ಪು ಬಗ್ಗೆ ನಾವು ಮಾತಾಡೋದಾದರೆ, ಎರಡನೇ ಮಿಸ್ಟೇಕ್ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ ನಾನು ಯೂಟ್ಯೂಬ್ನೇ ಓಪನ್ ಮಾಡ್ಕೊಳ್ತೀನಿ. ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಾದಮೇಲೆ ಗೈಸ್ ಇಲ್ಲಿ ಇದನ್ನು ಆಫ್ ಮಾಡ್ಕೊಳ್ತೀನಿ. ಟರ್ನ್ ಆನ್ ಇಂಟಿಕೋ ಮೋಡ್ ಏನಿದೆ ಇದನ್ನು ಆಫ್ ಮಾಡಿಕೊಂಡು ಯು ಸೆಕ್ಷನಲ್ಲಿ ಹೋಗ್ಬಿಟ್ಟು ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಅಬೌಟ್ ಸೆಕ್ಷನ್ನು, ಓಕೆನಾ? ಇದನ್ನು ಬಂದುಬಿಟ್ಟು ಖಾಲಿ ಬಿಡೋದು, ಈ ಡಿಸ್ಕ್ರಿಪ್ಷನ್ ಏನಿದೆ ಫುಲ್ ಖಾಲಿ ಬಿಡೋದು, ಏನು ಹಾಕ್ತಲೆ, ಈ ಲಿಂಕು ಹಾಕ್ತಲೆ ಆ್ಯಂಡ್ ಎಲ್ಲೇನಾದರೂ ಜಿಮೇಲ್ ಅದು ಆಪ್ಷನಲ್ಲು, ನೀವು ಜಿಮೇಲ್ ಕೊಟ್ಟರು ಕೊಟ್ಬೋದು, ಇಲ್ಲಾಂದರೆ ಇಲ್ಲ. ಅದಾದಮೇಲೆ ಇಲ್ಲಿ ಏನೂ ಬರೀದಲ್ಲೇ ಇರೋದು, ಓಕೆನಾ? ಸೊ ಏನಕ್ಕೆ ಇದೂ ಇಂಪಾರ್ಟೆಂಟು ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಸಿಂಪಲಿ ನಾನು ನಿಮಗೆ ಗೂಗಲ್ ಓಪನ್ ಮಾಡಿಬಿಟ್ಟು ತೋರಿಸ್ಬಿಡ್ತೀನಿ ಏನಕ್ಕೆ ನಾವು ಅಬೌಟ್ ಸೆಕ್ಷನ್ ಏನಿದೆ ಅದನ್ನು ಹಾಕಬೇಕು, ಏನಕ್ಕೆ ನಾವು ಯಾವ ಟೈಪ್ ವೀಡಿಯೋ ಮಾಡ್ತಿದ್ದೀವಿ ಅದ್ರ ಬಗ್ಗೆ ಒಂದೆರಡು ವರ್ಡ್ಸ್ ಡಿಸ್ಕ್ರೈಬ್ ಮಾಡಬೇಕಂತ ನಾನು ನಿಮಗೆ ಹೇಳ್ಬಿಡ್ತೀನಿ. ಇಲ್ಲಿ ಗೂಗಲ್ ಅಪ್ಲಿಕೇಶನ್ ಏನಿದೆ ನಾವು ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ YPP monetization policy ಮೇಲೆ ಕ್ಲಿಕ್ ಮಾಡ್ತೀನಿ. ಇದು ಬಂದುಬಿಟ್ಟು ಯೂಟ್ಯೂಬ್ದು ಅಫಿಷಿಯಲ್ ಪೇಜು. ಅವರು ಇಲ್ಲಿ ಮಾನಿಟೈಸೇಷನ್ದು ಫುಲ್ ಪಾಲಿಸಿ ಏನಿದೆ ಮಾಡಿದ್ದಾರೆ. ಸೊ ಫಸ್ಟ್ನೇ ವೆಬ್ಸೈಟಲ್ಲಿ ನಾನು ಹೋದಾಗ ಇಲ್ಲಿ ನಾವು ಕೆಳಗೆ ಸ್ಕ್ರಾಲ್ ಮಾಡಿದಾಗ ಗೈಸ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅವರು ಏನೇನು ಚೆಕ್ ಮಾಡ್ತಾರಂತ ಮಾನಿಟೈಸೇಷನ್ ಆಗಬೇಕಿದ್ರೆ. Our viewer will check your channel ಇನ್ನೇನಿದೆ content against our policy, since they can't check every video, our viewer may focus on your channel, ಓಕೆನಾ? ಸೊ ಏನೆಲ್ಲ ಚೆಕ್ ಮಾಡ್ತಾರೆ, ಮೇನ್ ಥೀಮ್ ಅಂದರೆ ಅದು ನಿಮ್ಮದು ಏನಿದೆ ಬ್ಯಾನರ್ ಅದು ಚಾನೆಲ್ದು, ಮೋಸ್ಟ್ ವಿವೇಡ್ ವಿಡಿಯೋ, newest video, biggest proportion of watch time, video metadata including title, thumbnails. ಲಾಸ್ಟಲ್ಲಿ ನೀವು ನೋಡ್ಬೋದು ಚಾನೆಲ್ ಅಬೌಟ್ ಸೆಕ್ಷನ್. ಸೊ ಇದು ಏನಕ್ಕೆ ಮಾನಿಟೈಸೇಷನ್ ಆಗಬೇಕಿದ್ರೆ ಚೆಕ್ ಮಾಡ್ತಾರಂದರೆ ಏನೋ ಒಂದು ಕನೆಕ್ಟ್ ಇದೆ, ಏನೋ ಒಂದು ಇದೆ, ಹಾಗಾಗಿ ಅಬೌಟ್ ಸೆಕ್ಷನ್ನು ಚೆಕ್ ಮಾಡ್ತೀವಿ ಅಂತ ಇಲ್ಲಿ ಹಾಕಿದ್ದಾರೆ. ಸೊ ನಿಮಗೇನು ಮಾಡಬೇಕಂದ್ರೆ ನಿಮ್ಮ ಚಾನೆಲ್ ಯಾವ ಕ್ಯಾಟಗರಿಯಲ್ಲಿದೆ, ಯಾವ ಕ್ಯಾಟಗರಿಯಲ್ಲಿ ಕುಕ್ಕಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಟೆಕ್ ವೀಡಿಯೋಸ್ ಮಾಡ್ತಿದ್ದೀರಾ, ಇಲ್ಲ ಗೇಮಿಂಗ್ ವೀಡಿಯೋಸ್ ಮಾಡ್ತಿದ್ದೀರಾ, ಯಾವುದೇ ವೀಡಿಯೋ ಮಾಡೋದಾದರೂ ನೀವು ಏನು ಮಾಡಬೇಕು, ಅಬೌಟ್ ಸೆಕ್ಷನಲ್ಲಿ ಆ ಎರಡು ವರ್ಡ್ ಆದರೂ ಡಿಸ್ಕ್ರೈಬ್ ಮಾಡಬೇಕು. ಅಟ್ಲೀಸ್ಟ್ ನೀವು ಆ ಕ್ಯಾಟಗರಿ ಬಗ್ಗೆ ಒಂದೆರಡು ವರ್ಡ್ಸ್ ಏನಾದರೂ ಡಿಸ್ಕ್ರೈಬ್ ಮಾಡಿ, ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ ಗೈಸ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನೀವೇನಾದರೂ ಹೇಳ್ಬೋದು, ಓಕೆನಾ? ಖಾಲಿ ಬಿಡೋ ಹಾಗಿಲ್ಲ. ಸೊ ಈ ಎರಡನೇ ಮಿಸ್ಟೇಕ್ ಮಾಡೋದು ಆಲ್ಮೋಸ್ಟು ತುಂಬ ಕ್ರಿಯೇಟರ್ಸು ಇದೆ, ಓಕೆನಾ ಗೈಸ್? ಸೊ ಗೈಸ್ ನಮ್ಮದು ಮೂರನೇ ಮಿಸ್ಟೇಕ್ ಬಂದುಬಿಟ್ಟು ಏನಂದರೆ ಮಿಕ್ಸ್ ಕಂಟೆಂಟು. ಸೊ ತುಂಬ ಜನ ಬಂದುಬಿಟ್ಟು ಕ್ರಿಯೇಟರ್ಸ್ ಏನು ತಪ್ಪು ಮಾಡ್ತೀರಾ ಅಂದರೆ ಮಿಕ್ಸ್ ಕಂಟೆಂಟ್ ಬಂದುಬಿಟ್ಟು ಹಾಕ್ತೀರಾ. ನೀವು ಮಿಕ್ಸ್ ಕಂಟೆಂಟ್ ಏನಾದರೂ ಹಾಕ್ತಾಯಿದ್ರೆ ನೀವು ಅಂದ್ಕೊಳ್ಳಿ ನಿಮ್ಮದು ಚಾನೆಲ್ ನಾಶ ಆಗ್ತಿದೆ, ಸರ್ವನಾಶನೇ ಆಗಿಬಿಡುತ್ತೆ ಮಿಕ್ಸ್ ಕಂಟೆಂಟ್ ನೀವೇನಾದರೂ ಹಾಕಿದರೆ. ಅಂದ್ಕೊಳ್ಳಿ ಈಗ ನೀವು ಕುಕ್ಕಿಂಗ್ ವೀಡಿಯೋ ಮಾಡ್ತಿದ್ದೀರಾ ಅಂದರೆ ಸಡನ್ನಾಗಿ ನೀವೇನು ಮಾಡ್ತೀರಾ, ಗೇಮಿಂಗ್ ವೀಡಿಯೋಗೆ ಜಂಪ್ ಆಗಿಬಿಡ್ತೀರಾ. ಆಮೇಲೆ ಏನು ಮಾಡ್ತೀರಾ, ಮತ್ತೆ ಕಾಮಿಡಿ ವೀಡಿಯೋ ಎಲ್ಲ ಮಿಕ್ಸಪ್ ಮಾಡಿ ಇಟ್ಟಿರ್ತೀರಾ ಒಂದು ಚಾನಲಲ್ಲಿ. ಸೊ ಆಗೇನಾಗುತ್ತೆ, ಒಂದು ಸ್ವಲ್ಪ ದಿವಸ ನಿಮ್ಮದು ವ್ಯೂಸ್ ಬರುತ್ತೆ, ಆಮೇಲೆ ಹೋಗ್ಬಿಟ್ಟು ನಿಮ್ಮ ಚಾನಲ್ ಫುಲ್ ಡೆಡ್ ಆಗಿಬಿಡುತ್ತೆ, ನಿಮ್ಮದು ವ್ಯೂಸು ಬರಲ್ಲ, ಆ ಸಬ್ಸ್ಕ್ರೈಬರ್ಸ್ ಇರೋರು ಡೆಡ್ ಆಗಿಬಿಡ್ತಾರೆ. ಸೊ ಆದಷ್ಟು ಬಂದುಬಿಟ್ಟು ಮಿಕ್ಸ್ ಕಂಟೆಂಟ್ ಏನಿದೆ ಅದು ಮಾಡಬೇಡಿ, ಮಿಕ್ಸ್ ವೀಡಿಯೋಸ್ ಎಲ್ಲ ಹಾಕಬೇಡಿ ತುಂಬ. ಈಗ ಒಬ್ಬರಿಗೆ ಟೆಕ್ ವೀಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ, ಓ ಟೆಕ್ ವೀಡಿಯೋದಲ್ಲಿ ತುಂಬ ವ್ಯೂಸ್ ಬರ್ತಾ ಇದೆ, ನಾನು ಟೆಕ್ ವೀಡಿಯೋ ಹಾಕ್ತೀನಿ ಅಂತ, ಆಮೇಲೆ ನೆಕ್ಸ್ಟ್ ಡೇ ಕಾಮಿಡಿ ವಿಡಿಯೋ ನೋಡ್ತಾರೆ, ಕಾಮಿಡಿ ವೀಡಿಯೋಸಲ್ಲಿ ತುಂಬ ವ್ಯೂ ಇದೆ, ಇಲ್ಲ ನಾನು ಟೆಕ್ ವಿಡಿಯೋ ಮಾಡಲ್ಲ, ಕಾಮಿಡಿ ವಿಡಿಯೋ ಮಾಡ್ತೀನಿ ಅಂತ. ಆಮೇಲೆ ಇನ್ನು ಮುಂದಕ್ಕೆ ಹೋಗ್ತಾ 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 ಆ ಥರ ಚೇಂಜ್ ಮಾಡ್ತಾ ಮಾಡ್ತಾ ಫುಲ್ಲು ಮಿಕ್ಸಪ್ ಮಾಡಿ ಇಟ್ಟಿರ್ತೀರ. ಸೊ ಇದನ್ನು ಫಸ್ಟು ಮಾಡೋದು ಬಿಡಿ. ಒಂದೇ ಇನಿಷಿಯಲ್ ಬಂದುಬಿಟ್ಟು ನಿಮಗೆ ಕೆಲಸ ಮಾಡಬೇಕು. ಈಗ ಟೆಕ್ ವೀಡಿಯೋಸ್ ಮಾಡ್ತಾ ಇದ್ದೀರಾ ಅಂದರೆ ಟೆಕ್ಕಲ್ಲೂ ಬಂದುಬಿಟ್ಟು ತುಂಬ ಥರದ್ದಿದೆ, ಒಂದೇ ಥರದ್ದಿಲ್ಲ. ಈಗ ಟೆಕ್ ಅಂದರೆ ಈಗ ಯೂಟ್ಯೂಬ್ ರಿಲೇಟೆಡೇ ವೀಡಿಯೋ ಮಾಡೋದು, ಇನ್ನು ಕೆಲವೊಬ್ರು Instagram ರಿಲೇಟೆಡೇ ವೀಡಿಯೋಸ್ ಮಾಡೋದು, ಇನ್ನು ಕೆಲವೊಬ್ಬರು ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಮಾಡೋದು, ಇವೆಲ್ಲ ಬಂದುಬಿಟ್ಟು ಟೆಕ್ ವೀಡಿಯೋಸು, ಓಕೆನಾ. ಇನ್ನು ಕೆಲವೊಬ್ಬರು ಎಡಿಟಿಂಗ್ ಎಲ್ಲ ಹೇಳ್ಕೊಡೋದು, ಓಕೆನಾ. ಸೊ ಸಾಂಗ್ ಎಲ್ಲ ಎಡಿಟ್ ಮಾಡೋದು ಯಾವ ಥರ, ಬರ್ತಡೇ ಸಾಂಗ್ ಎಲ್ಲ ಎಡಿಟ್ ಮಾಡೋದು ಯಾವ ಥರ, ಇದನ್ನೆಲ್ಲ ಹೇಳೋದು, ಓಕೆನಾ. ಇದು ಟೆಕ್ಕಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಥರ ಇದೆ. ಸೊ ನೀವು ಆ ಥರ ಡಿಫ್ರೆಂಟ್ ಎಲ್ಲ ಮಿಕ್ಸಪ್ ಮಾಡಬೇಡಿ, ಓಕೆನಾ. ಸೊ ಒಂದೇ ಕ್ಯಾಟಗಿರಿನ ಇಟ್ಕೊಂಡು ಒಂದೇ ಕ್ಯಾಟಗಿರಿಯಲ್ಲಿ ಒಂದೇ ನೀಶಲ್ಲಿ ಬಂದುಬಿಟ್ಟು ಕೆಲಸ ಮಾಡಬೇಕು ನಿಮಗೆ, ಓಕೆನಾ ಗೈಸ್. ಸೊ ನಮ್ಮದು ನಾಲ್ಕನೇ ಮಿಸ್ಟೇಕ್ ಬಗ್ಗೆ ನಾವು ಮಾತಾಡೋದಾದರೆ ಬಂದುಬಿಟ್ಟು ರೆಗ್ಯುಲಾರಿಟಿ, ಓಕೆನಾ. ತುಂಬ ಜನ ಬಂದುಬಿಟ್ಟು ರೆಗ್ಯುಲರ್ ಆಗಿ ಕೆಲಸನೇ ಮಾಡಲ್ಲ, ಓಕೆನಾ. ಈಗ ಅಂದ್ಕೊಳ್ಳಿ, ಇವತ್ತು ವೀಡಿಯೋ ಪೋಸ್ಟ್ ಮಾಡಿದ್ರಾ, ಸೊ ಪೋಸ್ಟ್ ಮಾಡಿಬಿಟ್ಟು ವ್ಯೂಸು ಬಂದಿಲ್ಲ ಅಂತ ಡಿಮೋಟಿವೇಶನ್ ಆಗಿಬಿಟ್ಟು ಇನ್ನೂ ಒಂದು 10 ದಿನ ಬಿಟ್ಟು ಆಗ ಒಂದು ಸ್ವಲ್ಪ ಮೋಟಿವೇಟ್ ಆಗಿ ಮತ್ತೆ ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಆದಷ್ಟು ಬಂದುಬಿಟ್ಟು ಈ ಗ್ಯಾಪ್ಸ್ಗಳನ್ನ ಏನಿದೆ ಕೊಡಬೇಡಿ. ಸೊ ಯಾರು ಗ್ಯಾಪ್ಸ್ ಕೊಡಲ್ಲ, ರೆಗ್ಯುಲರ್ ಆಗಿ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀರ, ಅವ್ರಿಗೆ ಜಾಸ್ತಿ ಬಂದುಬಿಟ್ಟು ಯೂಟ್ಯೂಬು ಪುಷಪ್ ಮಾಡುತ್ತೆ ಆ್ಯಂಡ್ ಬೂಸ್ಟ್ ಕೊಡುತ್ತೆ. ಯಾರು ಬಂದುಬಿಟ್ಟು ಗ್ಯಾಪ್ ಕೊಟ್ಕೊಂಡು ಗ್ಯಾಪ್ ಕೊಟ್ಕೊಂಡು ವೀಡಿಯೋಸ್ಗಳನ್ನ ಮಾಡ್ತೀರಾ ಅವರಿಗೆ ಅಷ್ಟು ಪುಷ್ ಸಿಗಲ್ಲ. ಯಾಕಂದರೆ ಇದು ರಿಯಾಲಿಟಿ ಒಂದು, ಓಕೆನಾ. ಸೊ ನೀವೀಗ ಏನಾದರೂ ಜಾಸ್ತಿ ದಿನ, ಈಗ ನಾನು ಒಂದು ತಿಂಗ್ಳು ಗ್ಯಾಪ್ ಕೊಟ್ಬಿಟ್ಟೆ ಅಂದ್ಕೊಳ್ಳಿ, ವೀಡಿಯೋಸ್ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಒಂದು ತಿಂಗ್ಳು ಗ್ಯಾಪ್ ಕೊಟ್ಬಿಟ್ಟೆ ಅಂದ್ಕೊಳ್ಳಿ, ಒಂದು ತಿಂಗ್ಳು ಗ್ಯಾಪ್ ಕೊಟ್ಟರೆ ಮತ್ತೆ ಬಂದುಬಿಟ್ಟು ನಾನು ಝೀರೋಯಿಂದನೇ ಸ್ಟಾರ್ಟ್ ಆಗಬೇಕು, ಮತ್ತೆ ನನಗೆ 100-200 ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಲ್ಲ. ಇನ್ನು ಮುಂದಕ್ಕೆ ವೀಡಿಯೋಸ್ ಹಾಕ್ತಾ ಹಾಕ್ತಾ ಆಮೇಲೆ ಬಂದುಬಿಟ್ಟು ನಂದು ಮತ್ತೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗೆ ಬಂದುಬಿಟ್ಟು ನೀವು ಗ್ಯಾಪ್ಸ್ ಕೊಡಬೇಡಿ, ಗ್ಯಾಪ್ಸ್ ಕೊಡ್ದಲೇ ವೀಡಿಯೋಸ್ನ ಪೋಸ್ಟ್ ಮಾಡಿ ನೋಡಿ, ರೆಗ್ಯುಲರ್ ಆಗಿ ವರ್ಕ್ ಮಾಡಿ ನೋಡಿ, ಆಗ ಬಂದುಬಿಟ್ಟು ಯೂಟ್ಯೂಬೇ ಬೂಸ್ಟ್ ಮಾಡುತ್ತೆ ನಿಮ್ಮ ವೀಡಿಯೋ ಜಾಸ್ತಿ ವ್ಯೂಸು ಬರೋ ಹಂಗೆ, ಓಕೆನಾ. ಸೊ ಆದಷ್ಟು ಬಂದುಬಿಟ್ಟು ರೆಗ್ಯುಲರ್ ಆಗಿ ವರ್ಕ್ ಮಾಡಿ, ಒಂದೇ ಟೈಮಲ್ಲಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಈಗ ಇವತ್ತು ಒಂದು ಟೈಮಲ್ಲಿ ಪೋಸ್ಟ್ ಮಾಡಿದ್ದೀರಾ ಅಂದರೆ ನಾಳೆನೂ ಅದೇ ಟೈಮಲ್ಲಿ ಪೋಸ್ಟ್ ಮಾಡಬೇಕು. ಕೆಲವೊಬ್ರು ಏನು ಮಾಡ್ತೀರಾ, ಇವತ್ತು ಒಂದು ದಿವಸ ಒಂದು ಟೈಮಲ್ಲಿ ಪೋಸ್ಟ್ ಮಾಡಿರ್ತೀರಾ, ನೆಕ್ಸ್ಟ್ ಡೇ ಬಂದುಬಿಟ್ಟು ಯಾವುದೋ ಬೇರೆ ಟೈಮಲ್ಲಿ ಪೋಸ್ಟ್ ಮಾಡಿರ್ತೀರಾ, ಬೆಳಗ್ಗೆ ಮಾಡ್ತೀರಾ ಸಂಜೆ ಮಾಡ್ತೀರಾ, ಆ ಥರ ಮಾಡಬೇಡಿ. ಈಗ ಇವತ್ತು ಸಂಜೆ ಮಾಡಿದ್ರಂದರೆ ನಾಳೆನೂ ಸಂಜೆನೇ ಮಾಡಿ, ಇವತ್ತು ಬೆಳಗ್ಗೆ ಮಾಡಿದ್ರಿ ಅಂದರೆ ನಾಳೆನೂ ಬೆಳಗ್ಗೆನೂ ಮಾಡಬೇಕು, ಓಕೆನಾ ಗೈಸ್. ಸೊ ಇದು ಇಷ್ಟು ಮಿಸ್ಟೇಕ್ಸ್ ಬಂದುಬಿಟ್ಟು ನೀವು ಮಾಡಬಾರ್ದು. ಸೊ ಲಾಸ್ಟಿಗೆ ನಿಮಗೆ ಒಂದೆರಡು ಬೋನಸ್ ಟಿಪ್ನ ಕೊಟ್ಬಿಡ್ತೀನಿ. ಸೊ ಆದಷ್ಟು ಬಂದುಬಿಟ್ಟು ನೀವು ಥಂಬ್ನೈಲ್ ಮೇಲೆ ಫೋಕಸ್ ಮಾಡಿ. ಥಂಬ್ನೈಲ್ ಅಂದರೆ CTR. So ನಿಮ್ಮದು ಎಷ್ಟು CTR click to rate ಎಷ್ಟು ಬರುತ್ತೆ ಅಷ್ಟು ಬಂದುಬಿಟ್ಟು ನಿಮ್ಮದು ವಿಡಿಯೋ ಏನಾಗುತ್ತೆ, ಬೂಸ್ಟ್ ಆಗುತ್ತೆ, ಇನ್ನೂ ಜಾಸ್ತಿ ಜನ ಹತ್ರ ಇಂಪ್ರೆಷನ್ಸ್ ಹೋಗುತ್ತೆ. ನಿಮ್ಮದು ಥಂಬ್ನೈಲ್ ಚೆನ್ನಾಗೇ ಇದ್ರೇ ಅಲ್ವಾ ಕ್ಲಿಕ್ ಟು ರೇಟ್ ಬಂದುಬಿಟ್ಟು ಜಾಸ್ತಿ ಬರುತ್ತೆ. ಸೊ ನಿಮ್ಮ ಚಾನೆಲ್ದು ಥಂಬ್ನೈಲ್ ಏನಿದೆ ಅದು ಚಾನೆಲ್ದಲ್ಲ, ಸಾರಿ, ನಿಮ್ಮ ಥಂಬ್ನೈಲ್ ಚೆನ್ನಾಗಿಲ್ಲ ಅಂದರೆ ಕ್ಲಿಕ್ ಮಾಡ್ತಾರೆ ಜನಗಳು, ಆಡಿಯನ್ಸ್ಗಳು ಕ್ಲಿಕ್ ಮಾಡ್ತಾರೆ, ಕ್ಲಿಕ್ ಮಾಡಲ್ಲ. ಆದಷ್ಟು ನಿಮ್ಮದು ಥಂಬ್ನೈಲ್ ಏನಿದೆ ಅದು ಬೆಟರ್ ಆಗಿರೋಕ್ಕೆ ಮಾಡಿ. ಸೊ ಎರಡನೇ ಬೋನಸ್ ಸ್ಟೆಪ್ ಬಂದುಬಿಟ್ಟು ವಾಚ್ ಟೈಮು. ಸೊ ನಿಮ್ಮದು ಎಷ್ಟು ವಾಚ್ ಟೈಮ್ ಜಾಸ್ತಿ ಬರುತ್ತೆ ಅಷ್ಟು ಬಂದುಬಿಟ್ಟು ವಿಡಿಯೋ ಬೂಸ್ಟ್ ಆಗುತ್ತೆ. ವಾಚ್ ಟೈಮ್ ಅಂದರೆ ಲೈಕ್ ನಿಮ್ಮ ವಿಡಿಯೋ ಎಷ್ಟು ನಿಮಿಷ ನೋಡ್ತಾ ಇದ್ದಾರೆ. ಈಗ ನಿಮ್ಮ ವಿಡಿಯೋ ಒಂದು 10 ನಿಮಿಷ ಅಂತ ಮಾಡಿದ್ದೀರಾ ಅಂದ್ಕೊಳ್ಳಿ. ಸೊ ಆ ವಿಡಿಯೋನ ಎಷ್ಟು ನಿಮಿಷದವರೆಗೂ ಆಡಿಯನ್ಸ್ಗಳು ನೋಡ್ತಾ ಇದ್ದಾರೆ, ಎಷ್ಟು ವಿಡಿಯೋ ಎಷ್ಟು ನಿಮಿಷ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ ಆ್ಯಂಡ್ ಎಷ್ಟು ವಿಡಿಯೋ ನೋಡಿ ಸ್ಕಿಪ್ ಮಾಡ್ತಾ ಇದ್ದಾರೆ, ಇದು ಬಂದುಬಿಟ್ಟು ಡಿಪೆಂಡ್ ಆಗುತ್ತೆ. ಜಾಸ್ತಿ ನೋಡಿಕೊಂಡು ನಿಮ್ಮ ವಿಡಿಯೋ ಆಡಿಯನ್ಸ್ ಏನಾದರೂ ಎಂಜಾಯ್ ಮಾಡ್ತಾ ಇದ್ದರೆ, I mean skip ಮಾಡದೆ ಏನಾದರೂ ನೋಡ್ತಾ ಇದ್ದರೆ ನಿಮ್ಮ ವಿಡಿಯೋ, ನಿಮ್ಮದು ಬಂದುಬಿಟ್ಟು ಜಾಸ್ತಿ ಜನಗಳ ಹತ್ರ ಇನ್ನೂ ರೆಕಮೆಂಡ್ ಆಗುತ್ತೆ. ಆಗೇನಾಗುತ್ತೆ, ನಿಮಗೆ ಜಾಸ್ತಿ ವ್ಯೂಸ್ ಸಿಗುತ್ತೆ. ಓಕೆನಾ? ಸೊ ಇದು ಎರಡರಲ್ಲಿ ಜಾಸ್ತಿ ಫೋಕಸ್ನ ಮಾಡಿ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.